ಏಳುಕೋಟಿ ಏಳುಕೋಟಿ ಚಾಂಗಬೋಲೋ ಜೈಕಾರದೊಂದಿಗೆ ಕಾರಿಮನಿ ಮಲ್ಲಯ್ಯನ ಜಾತ್ರಾ ಮಹೋತ್ಸವ ಸಂಪನ್ನ. ಶ್ರಾವಣ ಮಾಸದ ಕೊನೆಯ ರವಿವಾರದಂದು ಧಾರ್ಮಿಕ ಕ್ಷೇತ್ರವಾದ ಕಾರಿಮನಿ ಮಲ್ಲಯ್ಯ ಸ್ವಾಮಿ ದೇವಸ್ಥಾನದ ಜಾತ್ರಾ ಮಹೋತ್ಸವವು ಸಾವಿರಾರು ಭಕ್ತರ ಏಳುಕೋಟಿ ಏಳುಕೋಟಿ ಚಾಂಗಬೋಲೋ ಹರ್ಷೋದ್ಗಾರದ ಮಧ್ಯೆ ವಿಜೃಂಭಣೆಯಿಂದ ಸಂಪನ್ನಗೊಂಡಿತು. ದೇವರ ಮೂರ್ತಿಗೆ ಮಹಾರುದ್ರಾಭಿಷೇಕ ಮಾಡಿ ತರತರನಾದ ಪುಷ್ಪಮಾಲೆ ಎಲೆಗಳಿಂದ ಮಲ್ಲಯ್ಯ ಸ್ವಾಮಿ ಗದ್ದುಗೆಯನ್ನು ಶೃಂಗರಿಸಲಾಗಿತ್ತು. ವಿದ್ಯುತ್ ದೀಪಾಲಂಕಾರ, ಬಾಳೆಗಿಡ, ಕಬ್ಬು, ಮಾವಿನ ತೋರಣಗಳಿಂದ ಕಂಗೊಳಿಸಿದ ದೇವಸ್ಥಾನದಲ್ಲಿ ಸಂಭ್ರಮ ಮನೆ ಮಾಡಿತ್ತು. ರಾಜ್ಯ ಹೊರರಾಜ್ಯಗಳ ಸಾವಿರಾರು ಭಕ್ತರು ಏಳುಕೋಟಿ ಏಳುಕೋಟಿ ಚಾಂಗಬೋಲೋ ಬಂದಾರಯ್ಯ ಭಕ್ತಕೋಟಿ ಚಾಂಗಬೋಲೋ ಎನ್ನುತ್ತಾ ತಂಡೋಪತಂಡವಾಗಿ ದೇವಸ್ಥಾನಕ್ಕೆ ಬಂದು ಮಲ್ಲಯ್ಯ ಸ್ವಾಮಿಗೆ ಶ್ರದ್ಧೆ ಭಕ್ತಿಯಿಂದ ಕೈ ಮುಗಿದು ನಮಸ್ಕರಿಸಿದರು. ನಿಸರ್ಗದ ಮಡಿಲಿನಲ್ಲಿರುವ ಮಲ್ಲಯ್ಯ ದೇವಸ್ಥಾನದಲ್ಲಿ ಒಗ್ಗೆಯರು ಢಮರುಗ ಹಿಡಿದು ಮಂತ್ರಘೋಷಗಳನ್ನು ಪಠಿಸುತ್ತಿದ್ದಂತೆಯೇ ಭಕ್ತಿಯಿಂದ ಕೈಮುಗಿದು ಹರಕೆ ತೀರಿಸುತ್ತಿದ್ದ ಭಕ್ತರ ದೃಶ್ಯ ಸಾಮಾನ್ಯವಾಗಿತ್ತು. ಭಕ್ತರು ಏಳುಕೋಟಿ ಏಳುಕೋಟಿ ಚಾಂಗಬೋಲೋ ಎಂದು ಹೇಳುತ್ತಾ ಪಲ್ಲಕ್ಕಿ ಜೊತೆಗೆ ನಂದಿಕೋಲು ಹಿಡಿದು ಮಲ್ಲಯ್ಯ ದೇವಸ್ಥಾನ ಪ್ರದಕ್ಷಿಣೆ ಹಾಕಿದರು. ಭಕ್ತಿಯಿಂದ ಹರಕೆ ತೀರಿಸಿ ಭಂಡಾರದ ಒಡೆಯನಿಗೆ ಜೈಕಾರ ಹಾಕಿ ಪಲ್ಲಕ್ಕಿ ಉತ್ಸವದಲ್ಲಿ ಅಪಾರ ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದರು. ಈ ಸಮಯದಲ್ಲಿ ಟ್ರಸ್ಟ್ ಅಧ್ಯಕ್ಷ ಉದಯ್ ಕುಮಾರ್ ದೇಸಾಯಿ, ದೇವಸ್ಥಾನ ಟ್ರಸ್ಟ್ ಕಮಿಟಿ, ಹೆಸ್ಕಾಂ ನಿವೃತ್ತ ನೌಕರ ಸೋಮಪ್ಪ ಹಳ್ಳೂರ್ ಪ್ರಸಾದ ಸೇವೆ ಮಾಡಿದರು. ಇನ್ನು ಗೋವಾ, ಮಹಾರಾಷ್ಟ್ರ ರಾಜ್ಯ ಸೇರಿದಂತೆ ಧಾರವಾಡ, ದಾವಣಗೆರೆ, ಹುಬ್ಬಳ್ಳಿ, ಬೆಳಗಾವಿ ಜಿಲ್ಲೆಯ ಮಲ್ಲಯ್ಯನ ಭಕ್ತರು ತಮ್ಮ ಪರಿವಾರದೊಂದಿಗೆ ದೇವಸ್ಥಾನಕ್ಕೆ ಆಗಮಿಸಿ ಒಗ್ಗಯ್ಯರ ಹಡಲಗಿ ತುಂಬಿಸಿ ಹರಕೆ ತೀರಿಸಿದರು. ವರ್ಷ ಪದ್ಧತಿಯಂತೆ ದೇವಸ್ಥಾನದ ಗೌರವ ಅಧ್ಯಕ್ಷ ಕಾರ್ತಿಕ್ ಪಾಟೀಲ್, ಟ್ರಸ್ಟ್ ಸದಸ್ಯರಾದ ನವೀನ್ ಪಾಟೀಲ್ ಕುಟುಂಬಸ್ಥರು ದೇವಸ್ಥಾನಕ್ಕೆ ಬಂದು ನೈವೇದ್ಯ ಅರ್ಪಿಸುತ್ತಿದ್ದಂತೆ ದೇವಸ್ಥಾನ ಆವರಣದಲ್ಲಿ ಪಲ್ಲಕ್ಕಿ ಉತ್ಸವ ನಡೆಯಿತು. ಪೂಜೇರಿ ಕುಟುಂಬಸ್ಥರು ಮಲ್ಲಯ್ಯನಿಗೆ ಪೂಜೆ ಸಲ್ಲಿಸಿದರು. ಮುಂಜಾನೆಯಿಂದಲೇ ದೇವಸ್ಥಾನದಲ್ಲಿ ಹಡಲಗಿ ತುಂಬಿಸಿ ಹರಕೆ ತೀರಿಸುತ್ತಿದ್ದ ಭಕ್ತರು ಅಲ್ಲದೆ ಸಂಜೆಯವರೆಗೂ ಭಕ್ತರು ಆಗಮಿಸುವ ದೃಶ್ಯ ಸಾಮಾನ್ಯವಾಗಿತ್ತು. ಪಂಚ್ ನ್ಯೂಸ್ಗಾಗಿ ಕಾರಿಮನಿಯಿಂದ ಉಮೇಶ್ ಬೋಗೂರ್.